ನಮಸ್ಕಾರ ಸ್ನೇಹಿತರೆ, ಒಂದು ಕಾಲದಲ್ಲಿ ಭಾರತೀಯ ರೈಲ್ವೆಯ ನಂತರ ಭಾರತದ ಅತಿದೊಡ್ಡ ಉದ್ಯೋಗದಾತ ಎಂದು ಕರೆಯಲ್ಪಟ್ಟ ಸಹರಾ ಗ್ರೂಪ್ ಕೋಟ್ಯಾಂತರ ಜನರ ಹಣ ಸಂಗ್ರಹಿಸಿ ಭವ್ಯ ಸಾಮ್ರಾಜ್ಯವನ್ನೇ ಕಟ್ಟಿತ್ತು. ಆದರೆ ಅಕ್ರಮ ಹಣಕಾಸು, ಸೆಬಿ ಪ್ರಕರಣ ಮತ್ತು ಸುಪ್ರೀಂ ಕೋರ್ಟ್ ಶಿಕ್ಷೆ ಇವುಗಳ ಪರಿಣಾಮವಾಗಿ ಇಡೀ ಸಹರಾ ಸಾಮ್ರಾಜ್ಯವೇ ಪತನವಾಯಿತು. ಈ ವಿಡಿಯೋದಲ್ಲಿ ನಾವು ಸಹರಾ ಸಂಸ್ಥೆಯ ಸಂಸ್ಥಾಪಕರಾದ ಸುಬ್ರತಾ ರಾಯ್ ಅವರ ಜೀವನ ಕತೆ, ಸಹರಾ ಗ್ರೂಪ್ ಏರಿಕೆ ಹಾಗೂ ಕುಸಿತ ಮತ್ತು ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಸ್ಕ್ಯಾಂಡಲ್, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹನ್ನೆರಡರಂದು ಸುಪ್ರೀಂ ಕೋರ್ಟ್ ನೀಡಿದ ಆದೇಶ ಏನಾಗಿತ್ತು, ಈ ಎಲ್ಲದರ ಬಗ್ಗೆ ತಿಳಿಯೋಣ ಬನ್ನಿ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬಿಹಾರದಲ್ಲಿ ಹುಟ್ಟಿದ ಸುಬ್ರತಾ ರಾಯ್ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕೇವಲ ಎರಡು ಸಾವಿರ ರೂಪಾಯಿ ಹಣದಿಂದ ಸಹರಾ ಇಂಡಿಯಾ ಪರಿವಾರನ್ನು ಶುರು ಮಾಡಿದರು. ಮೊದಲಿಗೆ ಚಿಕ್ಕ ಸೇವಿಂಗ್ ಸ್ಕೀಮ್, ಚಿಟ್ಫಂಡ್ ಮೂಲಕ ಜನರಿಂದ ಹಣ ಸಂಗ್ರಹಿಸತೊಡಗಿದರು. ನಂತರ ನಿಧಾನವಾಗಿ ಸಹರಾ ಇಂಡಿಯಾದ ದೊಡ್ಡ ಸಾಮ್ರಾಜ್ಯವಾಯಿತು. Real estate, hospital, media, hotel, airlines, Pune Warriors India ಎನ್ನುವ I P L team ಖರೀದಿ, ಹೀಗೆ ಎಲ್ಲ ಕ್ಷೇತ್ರದಲ್ಲೂ ಕಾಲಿಟ್ಟರು. ಒಂದು ಕಾಲದಲ್ಲಿ ಒಂದು ಪಾಯಿಂಟ್ ಎರಡು ಮಿಲಿಯನ್ ಜನರಿಗೆ ಉದ್ಯೋಗ ಕೊಟ್ಟರು. ಅದಕ್ಕೆ ಭಾರತದ ಎರಡನೇ ಅತಿ ದೊಡ್ಡ ಉದ್ಯೋಗದಾತ ಎಂದು ಕರೆಯಲಾಯಿತು. Pune cricket stadium, Aamby valley city ಇವು ಎಲ್ಲ ಸಹರಾ ಹೆಸರಿನಲ್ಲಿ ಬಂದವು. ಅದಕ್ಕೆ ಜನರು ಸುಬ್ರತಾ ರಾಯ್ ಅವರನ್ನು ಸಹರಾ ಶ್ರೀ ಎಂದು ಕರೆಯಲು ಶುರು ಮಾಡಿದರು. ಆದರೆ ಇಲ್ಲಿಂದ ಶುರುವಾಯಿತು ಅಕ್ರಮಗಳ ಆಟ. ಏಕೆಂದರೆ ಸಹರಾ ಹಣ ಸಂಗ್ರಹಿಸಿದ ರೀತಿ ಇಲ್ಲಿ ತುಂಬ ಗಂಭೀರ ಸಮಸ್ಯೆಗೆ ಕಾರಣವಾಯಿತು. O F C D optionally fully convertible debentures ಎನ್ನುವ ಯೋಜನೆಯ ಮೂಲಕ ಲಕ್ಷಾಂತರ ಜನರಿಂದ ಸಾವಿರಾರು ಕೋಟಿ ಹಣ ಸಂಗ್ರಹ ಮಾಡಿದರು. ಗ್ರಾಮೀಣ ಜನರಿಗೆ ಸಹಾಯ, ಹೆಚ್ಚು ಲಾಭ ಎನ್ನುವ ಹೆಸರಿನಲ್ಲಿ ಜನರ ವಿಶ್ವಾಸ ಗಳಿಸಿದರು. ಆದರೆ ಸೆಬಿ ಹೇಳಿದ್ದೇ ಬೇರೆ. ಸಹರಾ ಕಂಪನಿ ಅನಧಿಕೃತವಾಗಿ ಹಣ ಸಂಗ್ರಹಿಸುತ್ತಿದೆ, ನೋಂದಣಿ ಇಲ್ಲ, ನಿಯಮ ಪಾಲನೆ ಇಲ್ಲ ಎಂದು ಹೇಳಿ ಕೋರ್ಟ್ಗೆ ಹೋಗುತ್ತಾರೆ. ಎರಡು ಸಾವಿರದ ಹನ್ನೊಂದರಿಂದಲೇ ಸಹರಾ ಮತ್ತು ಸೆಬಿಯ ನಡುವೆ ದೊಡ್ಡ ಕಾನೂನು ಹೋರಾಟ ಶುರುವಾಗುತ್ತದೆ. ಸೆಬಿ ಹೇಳಿದ್ದು ಸಹರಾ ಇಪ್ಪತ್ನಾಲ್ಕು ಸಾವಿರ ಕೋಟಿ ಕಾನೂನು ಬಾಹಿರವಾಗಿ ಸಂಗ್ರಹಿಸಿದ್ದಾರೆ ಅಂತ. ಏಕೆಂದರೆ ಯಾವುದೇ ಕಂಪನಿ ಐವತ್ತಕ್ಕಿಂತ ಹೆಚ್ಚಿನ ಇನ್ವೆಸ್ಟರ್ಸ್ಗಳಿಂದ ಬಂಡವಾಳ ಸಂಗ್ರಹಿಸಬೇಕಾದರೆ ಸೆಬಿಯ ಅನುಮತಿ ಇರಬೇಕು. ಆದರೆ ಸಹರಾ ಅದನ್ನು ಮಾಡಿರಲಿಲ್ಲ. ಯಾರಿಂದ ಬಂಡವಾಳ ಸಂಗ್ರಹಿಸಲಾಗಿದೆ ಎನ್ನುವ ಮಾಹಿತಿ ಕೂಡ ನೀಡಿರಲಿಲ್ಲ.
ಆದರೆ ಖಾಸಗಿಯಿಂದ ಸ್ವೀಕರಿಸಲಾದ ಬಂಡವಾಳವು ಸೆಬಿಯ ವ್ಯಾಪ್ತಿಗೆ ಬರುವುದಿಲ್ಲ ಎನ್ನುವುದು ಸಹರಾದ ವಾದವಾಗಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪು ನೀಡಿತು. ಎಲ್ಲ ಹೂಡಿಕೆದಾರರಿಗೆ ಹಣ ಹಿಂದಿರುಗಿಸಬೇಕು ಮತ್ತು ಸೆಬಿ ಮೂಲಕ ಮಾತ್ರ ಹಣ ಪಾವತಿಯಾಗಬೇಕು ಅಂತ ಕಠಿಣವಾಗಿ ಆದೇಶಿಸಿತು. ಆದರೆ ಸಹರಾ ನೀಡಿದ ದಾಖಲೆಗಳಲ್ಲಿ ಸಾವಿರಾರು ನಕಲಿ ಹೆಸರುಗಳು, ವಿಳಾಸಗಳು ಇದ್ದವು. ಇದು ಇನ್ನೂ ದೊಡ್ಡ ಸಮಸ್ಯೆಗೆ ಕಾರಣವಾಯಿತು. ಕೋರ್ಟ್ ಆದೇಶ ಪಾಲಿಸದ ಕಾರಣಕ್ಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಬ್ರತಾ ರಾಯ್ ಅವರನ್ನು ಬಂಧನಕ್ಕೊಳಪಡಿಸಲಾಯಿತು. ಸುಮಾರು ಎರಡು ವರ್ಷ ಜೈಲಿನಲ್ಲಿ ಕಳೆಯುವಂತಾಯಿತು. ನಂತರ ಆರೋಗ್ಯ ಸಮಸ್ಯೆಯಿಂದ ಬಿಡುಗಡೆಯಾದರು. ಇಲ್ಲಿಂದ ಸಹರಾ ಸಾಮ್ರಾಜ್ಯದ ಬಲವಾದ ಕಲ್ಲುಗಳು ಒಂದೊಂದಾಗಿ ಕುಸಿಯಲು ಶುರುವಾಯಿತು. ಏರ್ಲೈನ್ಸ್, ಮೀಡಿಯಾ, ರಿಯಲ್ ಎಸ್ಟೇಟ್ ಎಲ್ಲ ಸೆಕ್ಟರ್ಗಳು ಕೂಡ ನಷ್ಟಕ್ಕೆ ತಲುಪಿದವು. ಜನರು ನಂಬಿಕೆ ಕಳೆದುಕೊಂಡರು. ಒಮ್ಮೆಲೆ ಕೋಟ್ಯಾಂತರ ಜನರ ಭರವಸೆಯಾಗಿದ್ದ ಸಹರಾ ಹೆಸರು ಇವತ್ತು ಮೋಸ ಎಂದರೆ ನೆನಪಾಗುವಂತಾಗಿದೆ. ಸುಬ್ರತಾ ರಾಯ್ ಅವರು ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಿಧನರಾದರು. ಇಲ್ಲಿ ದೊಡ್ಡ ಸಮಸ್ಯೆ ಬಂದದ್ದು ಹೂಡಿಕೆ ಮಾಡಿದ ಸಾಮಾನ್ಯ ಜನರಿಗೆ. ಲಕ್ಷಾಂತರ ಜನರು ತಮ್ಮ ದುಡಿಮೆ ಹಣ ಯಾವಾಗ ಸಿಗುತ್ತೆ ಅಂತ ಕಾಯುತ್ತಿದ್ದರು. ಸಹರಾ ಸೆಬಿ ಖಾತೆಯಲ್ಲಿ ಹಣ ಸಂಗ್ರಹವಾಗಿದ್ದರೂ ದಾಖಲೆ ಪರಿಶೀಲನೆ ಪ್ರಕ್ರಿಯೆ ತುಂಬ ನಿಧಾನವಾಗಿ ನಡೆಯುತ್ತಿತ್ತು. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ವರದಿಯ ಪ್ರಕಾರ ಸಹರಾ ಸೆಬಿ ಖಾತೆಯಲ್ಲಿ ಇನ್ನೂ ಹದಿನಾರು ಸಾವಿರದ ನೂರ ಮೂವತ್ತೆಂಟು ಕೋಟಿ ಉಳಿದಿದೆ. ಆದರೆ ಪಾವತಿ ಸಿಕ್ಕವರು ಇನ್ನೂ ಕಡಿಮೆ. ಅಂತೂ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹನ್ನೆರಡರಂದು ಸುಪ್ರೀಂ ಕೋರ್ಟ್ ಹೊಸ ಆದೇಶ ಕೊಟ್ಟಿದೆ. ಸಹರಾ ಸೆಬಿ ಖಾತೆಯಿಂದ ಐದು ಸಾವಿರ ಕೋಟಿ ಬಿಡುಗಡೆ ಮಾಡಿ ಠೇವಣಿದಾರರಿಗೆ ಪಾವತಿಸಬೇಕು ಎಂದು ಹೇಳಿದೆ. ಜೊತೆಗೆ ಪಾವತಿಗಾಗಿ ಕೊಟ್ಟಿದ್ದ ಡೆಡ್ಲೈನ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಇತ್ತು. ಅದನ್ನು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ವಿಸ್ತರಿಸಲಾಗಿದೆ. ಇದರಿಂದ ಲಕ್ಷಾಂತರ ಠೇವಣಿದಾರರಿಗೆ ಹೊಸ ಆಶಾಕಿರಣ ಬಂದಂತಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದಿಂದ ಪಾವತಿ ಪ್ರಕ್ರಿಯೆ ಮುಂದುವರಿಯಲಿದೆ. ಆದರೆ ಹೂಡಿಕೆದಾರರು ತಮ್ಮ ಸರಿಯಾದ ದಾಖಲೆಗಳನ್ನು ಸೆಬಿ ಪೋರ್ಟಲ್ ಮೂಲಕ ಸಲ್ಲಿಸಬೇಕಾಗಿದೆ. ನಕಲಿ ದಾಖಲೆಗಳ ಸಮಸ್ಯೆ ಇರುವ ಕಾರಣ ನಿಜವಾದ ಜನರಿಗೆ ಹಣ ತಲುಪಿಸಲು ಸಮಯ ಹಿಡಿಯುತ್ತದೆ. ಆದರೂ ಕಾನೂನು ಪ್ರಕ್ರಿಯೆ ಸ್ಪಷ್ಟವಾಗಿ ಸಾಗುತ್ತಿರುವುದು ಜನರಿಗೆ ಆಶಾದಾಯಕವಾಗಿದೆ. ಸಹರಾ ಸ್ಕ್ಯಾಮ್ ನಮಗೆ ಒಂದು ದೊಡ್ಡ ಪಾಠ ಕಲಿಸುತ್ತದೆ. ಯಾರಾದರೂ ಹೆಚ್ಚು ಲಾಭ ಸಿಗುತ್ತೆ, ಡಬಲ್ ಟ್ರಿಪಲ್ ಆಗುತ್ತದೆ ಎಂದು ಹೇಳಿದರೆ ತಕ್ಷಣ ಎಚ್ಚರಿಕೆ ವಹಿಸಬೇಕು. ಯಾವುದೇ ಹೂಡಿಕೆ ಮಾಡಿದರೂ ಅದು ಸೆಬಿ ಅಥವಾ ಆರ್ ಬಿ ಐ ಮಾನ್ಯತೆ ಪಡೆದಿದೆಯಾ ಎಂಬುದನ್ನು ಮೊದಲು ಖಚಿತಪಡಿಸಿಕೊಳ್ಳಬೇಕು. ಸುಲಭ ಲಾಭಕ್ಕೆ ಹೋಗಿ ದುಡಿಮೆ ಹಣವನ್ನು ಕಳೆದುಕೊಳ್ಳಬಾರದು.
ಸಹರಾ ಸ್ಕ್ಯಾಮ್ ಕೇವಲ ಒಂದು ಕಂಪನಿಯ ಕಥೆಯಲ್ಲ, ಇದು ಲಕ್ಷಾಂತರ ಜನರ ಬದುಕು ಬದಲಿಸಿದ ಒಂದು ದುಃಖದ ಅಧ್ಯಾಯ. ಎರಡು ಸಾವಿರದ ಇಪ್ಪತ್ತೈದು ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ಸ್ವಲ್ಪ ಆಶಾಕಿರಣ ಬಂದಿದೆ. ಆದರೂ ಸಂಪೂರ್ಣ ಪರಿಹಾರ ಇನ್ನೂ ದೂರದ ಮಾತಾಗಿದೆ. ಇಂತಹ ಆಳವಾದ ವಿಷಯಗಳನ್ನು ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಯೂಸ್ಫುಲ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೊಮ್ಮೆ ಇಂಥ ಹೊಸ ಆಳವಾದ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.